ವಾಲ್ನೂರು ಗ್ರಾಮದಲ್ಲಿ ನಡೆದ ಅಪಘಾತ ಪ್ರಕರಣವನ್ನು ಖಂಡಿಸಿ ಕೊಡಗು ಜಿಲ್ಲಾ ಬಿಜೆಪಿ ವತಿಯಿಂದ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾಯಿಸಿದ ಪ್ರತಿಭಟನಾಕಾರರು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆ ಮಾಡಲು ಕುಮ್ಮಕ್ಕು ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡುಕ ಸ- ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡುಕ ಸ- ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆ ಮಾಡಲು ಕುಮ್ಮಕ್ಕು ನೀಡುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಉಪಮುಖ್ಯ.
ಬೇಕು ಮಾಡಲೇಬೇಕು, ನೀಡಲೇಬೇಕು ನೀಡಲೇಬೇಕು, ಒಂದೇ ಒಂದೇ ನೀಡಬೇಕು ನೀಡಬೇಕು, ಎನ್ಕೌಂಟರ್ ಮಾಡಬೇಕು ಮಾಡಬೇಕು. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಶಾಸಕ ಕೆಜಿ ಬೋಪಯ್ಯ, ಕಳೆದ ಮೂರ್ನಾಲ್ಕು ದಿನಗಳಲ್ಲಿ ಉದ್ದೇಶಪೂರ್ವಕವಾಗಿ ಅಲ್ಪಸಂಖ್ಯಾತರಿಂದ ಏಳಕ್ಕೂ ಹೆಚ್ಚು ಕೊಲೆಗಳು ನಡೆದಿದೆ. ಆದರೂ ಅಲ್ಪಸಂಖ್ಯಾತ ಮುಖಂಡರು ಖಂಡನೆ ವ್ಯಕ್ತಪಡಿಸುತ್ತಿಲ್ಲ. ಹುಬ್ಬಳ್ಳಿಯಲ್ಲಿ ಯುವತಿ ನೇಹಾ ಹತ್ಯೆಯಾಗಿದ್ದು ವೈಯಕ್ತಿಕ ವಿಚಾರಕ್ಕೆ ಕೊಲೆಯಾಗಿದೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ವೈಯಕ್ತಿಕ ಅಂದ್ರೆ ಆಸ್ತಿ ವಿಚಾರನ ಎಂದು ಪ್ರಶ್ನಿಸಿರುವ ಬೋಪಯ್ಯ, ಮುಖ್ಯಮಂತ್ರಿಗಳು ಬೇಜವಾಬ್ದಾರಿ ಹೇಳಿಕೆ ನೀಡಿರುವುದು ಖಂಡನೀಯ ಎಂದರು. ರಾಜ್ಯ ಗೃಹ ಸಚಿವರು ಯಾಕೆ ಅಧಿಕಾರದಲ್ಲಿದ್ದಾರೋ ಗೊತ್ತಿಲ್ಲ, ರಾಜೀನಾಮೆ ಕೊಟ್ಟು ಹೋಗಲಿ, ಧೈರ್ಯ ಇರುವವರು ಹೋಮ್ ಮಿನಿಸ್ಟರ್ ಆಗ್ತಾರೆ. ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಭ್ರಷ್ಟಾಚಾರ ಮಿತಿ ಮೀರಿದೆ ಎಂದು ಹರಿಹಾಯ್ದರು. ವಾಲ್ನೂರಿನಲ್ಲಿ ನಡೆದ ಅಪಘಾತ ದುರುದ್ದೇಶದಿಂದಲೇ ನಡೆದಿದ್ದು, ಆರೋಪಿ ಅಲ್ಪಸಂಖ್ಯಾತನೆಂಬ ಕಾರಣಕ್ಕೆ ಕಾಂಗ್ರೆಸ್ನವರು ಘಟನೆಗೆ ಖಂಡನೆ ವ್ಯಕ್ತಪಡಿಸುತ್ತಿಲ್ಲ. ಮತದಾರರ ಕೈಯಲ್ಲೇ ಅಸ್ತ್ರವಿದ್ದು, ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನು ಸೋಲಿಸುವ ಜೊತೆಗೆ ಸಿದ್ದರಾಮಯ್ಯ ಸರ್ಕಾರವನ್ನು ತೊಲಗಿಸುವ ಕೆಲಸ ಮಾಡಬೇಕೆಂದು ಬೋಪಯ್ಯ ಕಿಡಿಕಾರಿದರು.
ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಡಳಿತ ಪ್ರಾರಂಭ ಮಾಡಿ ಹನ್ನೊಂದು ತಿಂಗಳು ಆಗ್ತಾ ಬಂದಿದೆ. ಇವತ್ತು ಕಾನೂನು ಸುವ್ಯವಸ್ಥೆ ಯಾವ ರೀತಿಯಲ್ಲಿ ಇದೆ ಅನ್ನುವಂಥದ್ದು ಇತ್ತೀಚಿನ ಘಟನೆಗಳಲ್ಲಿ ಇದು ವ್ಯಕ್ತ ಆಗ್ತಾ ಇದೆ. ಕಳೆದ ಮೂರ್ನಾಲ್ಕು ದಿವ ದಿನಗಳಿಂದ ಏಳಕ್ಕೂ ಹೆಚ್ಚು ಕೊಲೆಗಳು ನಡೆದಿದೆ, ಉದ್ದೇಶಪೂರ್ವಕವಾದಂಥ ಕೊಲೆಗಳು ನಡೆದಿದೆ. ಅದು ಒಂದು ವರ್ಗದ ಜನರಿಂದ, ನೇರವಾಗಿ ಅಲ್ಪಸಂಖ್ಯಾತರಿಂದ. ನಾನು ಇಡೀ ಅಲ್ಪಸಂಖ್ಯಾತರು ಅಂತ ಹೇಳೋದಿಲ್ಲ, ಆದರೆ ಅಲ್ಪಸಂಖ್ಯಾತರು ಅಂತ ಯಾಕೆ ಹೇಳಬೇಕಾಗ್ತದೆ ಅಂದರೆ, ಅವರು ಮಾಡೋ ಕೃತ್ಯವನ್ನು ಯಾವುದೇ ಅಲ್ಪಸಂಖ್ಯಾತ ಮುಖಂಡರು ಖಂಡಿಸ್ತಾ ಇಲ್ಲ.
ಇದಕ್ಕೆ ಬಹುಶಃ ಉದಾಹರಣೆ ಹೇಳುವಂಥದ್ದು ಇದ್ದರೆ ಬಹುಶಃ ಬಹಳ ಎಲ್ಲರೂ ನೋವು ಪಡುವಂಥ ವಿಚಾರ ಹುಬ್ಬಳ್ಳಿ ಧಾರವಾಡದ ಕಾಲೇಜ್ ಕ್ಯಾಂಪಸ್ಸಲ್ಲಿ ಎಮ್ ಸಿ ಎ ಮಾಡ್ತಿದ್ದಂಥ ನೇಹ ಹಿರೇಮಠ್ ಅನ್ನುವ ಹೆಣ್ಮಗಳು ಕಾಲೇಜಿಗೆ ಹೋಗಿ ಆಕೆಯ ತಾಯಿ ದಿನ ಕಾಲೇಜಿಗೆ ಡ್ರಾಪ್ ಮಾಡಿ ವಾಪಸ್ ಕರ್ಕೊಂಡು ಬರೋದಕ್ಕೆ ಹೊರಗಡೆ ವೇಟ್ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಆತ ಒಬ್ಬ ಮತಾಂಧ ಲವ್ ಜಿಹಾದ್ ಇದರಲ್ಲಿ ಒನ್ ಸೈಡೆಡ್ ಇದು ಮಾಡಿಕೊಂಡು ಬಹುಶಃ ಒಂಬತ್ತು ಬಾರಿ ಚುಚ್ಚಿ ಒಂಥರ ಮಾನವೀಯತೆ ಇಲ್ಲದ ರೀತಿಯಲ್ಲಿ ಕೊಲೆ ಮಾಡಿದ್ದಾರೆ. ಆ ಕೊಲೆಯಾದ ಹೆಣ್ಮಗಳ ತಂದೆ ಸ್ಥಳೀಯ ಕಾಂಗ್ರೆಸ್ಸಿನ ಕಾರ್ಪೊರೇಟರ್. ಭಾಳ ಆಶ್ಚರ್ಯ ಆಗು ಆಗ್ತಿರುವಂಥದ್ದು ಏನಂದರೆ, ಅವರ ಪಕ್ಷದ ಏಕೈಕ ಪುತ್ರಿ ಆ ಕಾರ್ಪೊರೇಟರ್ದು ಆಕೆ ಕೊಲೆ ಆ ರೀತಿ ಅಮಾನುಷ ಆದಾಗ ಮುಖ್ಯಮಂತ್ರಿಗಳ ರಿಯಾಕ್ಷನ್ ಏನು? ಅದು ಅವರ ಒಂದು ವೈಯಕ್ತಿಕ ವಿಚಾರಕ್ಕೆ ಕೊಲೆಯಾಗಿದೆ. ಏನು ವೈಯಕ್ತಿಕ ವಿಚಾರ? ಇವರು ಹಿಂದೂಗಳು, ಅವರು ಮುಸಲ್ಮಾನ. ಆತ ಏನು ವೈಯಕ್ತಿಕ ಏನು ಆಸ್ತಿ ವಿಚಾರನ ಇನ್ನೊಂದು ಏನು? ಈ ರೀತಿ ಬೇಜವಾಬ್ದಾರಿ ಹೇಳಿಕೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ತಾರೆ. ಅದರ ಜೊತೆಗೆ ನಮ್ಮ ಗೃಹ ಮಂತ್ರಿಗಳು, ಅಯ್ಯೋ ಪಾಪ ಅನ್ನಿಸ್ತದೆ, ಯಾಕೆ ಹೋಮ್ ಮಿನಿಸ್ಟರ್ ಆಗಿದ್ದಾರೋ ಗೊತ್ತಿಲ್ಲ. ಆಡಳಿತ ನಡ್ಸೋಕ್ಕಾಗದಿದ್ದರೆ ರಾಜೀನಾಮೆ ಆದರೂ ಕೊಡಲಿ, ಯಾರಾದರೂ ಸ್ವಲ್ಪ ಗಡ್ಸಾಗಿ ಆಡಳಿತ ಮಾಡುವವರು ಇರಲಿ. ಅವರು ಅದು ಪ್ರಕ ಅದು ಕ್ಷುಲ್ಲಕ ಯಾವುದೇ ಪ್ರಕರಣ ಆದರೆ ಭಾಳ ಲೈಟಾಗಿ ಹೇಳೋದು. ರಾಮೇಶ್ವರ ಹೋಟೆಲ್ಲಿ ಬಾಂಬ್ ಆಯಿತು, ಅದೊಂದು ಸಣ್ಣ ಬಾಂಬು, ಅದೇನು ಮಹಾ ದೊಡ್ಡದಾಗಿ ತಗೊಳ್ಳೋದು ಅಂತ ಹೇಳುವಂಥ ಕೆಲಸವನ್ನು ಗೃಹ ಮಂತ್ರಿಗಳು ಮಾಡ್ತಾರೆ. ಅಲ್ಲಿಯ ಉಸ್ತುವಾರಿ ಸಚಿವರು ಸಂತೋಷ್ ಲಾಡ್ ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇದು ಲವ್ ಜಿಹಾದ್ ಏನಲ್ಲ, ಒಟ್ಟಾರೆ ಅವರ ವೈಯಕ್ತಿಕ ಅಂತ ಹೇಳುವಂಥ ಮಾತನ್ನು ಬೇಜವಾಬ್ದಾರಿ ಹೇಳಿಕೆಯನ್ನು ಹೇಳ್ತಾರೆ. ಬಹುಶಃ ಇದರ ಬಗ್ಗೆ ಅವರ ಯಾರು ಮೃತ ಹೆಣ್ಮಗಳು ಇದ್ದಾರೆ, ಆ ಕಾರ್ಪೊರೇಟರ್ ಏನು ಹೇಳಿದರು, ಸಿದ್ದರಾಮಯ್ಯನವರು ಈ ರೀತಿಯ ಹೇಳಿಕೆ ಕೊಡಬಾರ್ದಿತ್ತು, ಗೃಹ ಮಂತ್ರಿಗಳು ಈ ರೀತಿ ಹೇಳಿಕೆ ಕೊಡಬಾರ್ದಿತ್ತು, ಹಾಗೆ ಹೋ ಅಲ್ಲಿಯ ಉಸ್ತುವಾರಿ ಸಚಿವರು ಉಸ್ತುವಾರಿ ಸಚಿವರು ಈ ರೀತಿಯ ಹೇಳಿಕೆ ಕೊಡಬಾರ್ದಿತ್ತು ಅಂತ ಅನ್ನುವಂಥ ಮಾತನ್ನು ಸ್ವತಃ ತಂದೆಯೇ ಹೇಳ್ತಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಬಹುಶಃ ಅಲ್ಲಿವರೆಗೆ ಯಾವಾಗ ತಂದೆ ಬರುವವರೆಗೆ ಆ ಸ್ಥಳೀಯ ಮುಸಲ್ಮಾ ಮುಸಲ್ಮಾನರು ಯಾರಿದ್ದಾರೆ ಅಥವಾ ಆ ಅಪರಾಧಿ ಅವರ ತಂದೆ ಅಲ್ಲಿವರೆಗೆ ಏನೂ ಹೇಳೋದಿಲ್ಲ. ಅದಾದ ನಂತರ ನನ್ನ ಮಗ ಮಾಡಿದ ಇದನ್ನು ಖಂಡಿಸ್ತೇನೆ, ಅವರನ್ನು ಎನ್ಕೌಂಟ್ರು ಇನ್ನೂ ಏನೇನೋ ಏನೇನೋ ಇಡೀ ಜನ ಇದರ ವಿರುದ್ಧ ತಿರುಗಿ ಬಿದ್ದಾಗ ಇನ್ನೂ ಮತ್ತೆ ಸಿಂಪತಿ ತಗೊಳ್ಳುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಈ ರೀತಿಯಾಗಿ ನಾವು ಉದಾಹರಣೆಗಳನ್ನು ಹೇಳ್ತಾ ಹೋದರೆ ಒಂದು ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆ ಇವತ್ತು ಇಡೀ ರಾಜ್ಯದಲ್ಲಿ ಹಾಳಾಗಿದೆ. ಈ ಹಾಗೆಯೇ ಇವತ್ತು ಕೊಡಗಿನಲ್ಲಿ ಇಷ್ಟು ವರ್ಷ ಚುನಾವಣೆಗಳಲ್ಲಿ ಈ ರೀತಿ ನಾವು ಭಾಳಷ್ಟು ಚುನಾವಣೆಗಳನ್ನು ನೋಡಿದ್ದೇವೆ. ಕಾಂಗ್ರೆಸ್ನವರ ಅಥವಾ ಇನ್ಯಾವುದೇ ಪಕ್ಷದ್ದು ಅವರು ಅವರಿಷ್ಟಕ್ಕೆ ಮಾಡ್ತಾಯಿದ್ದರು, ನಾವು ನಮ್ಮಿಷ್ಟಕ್ಕೆ ಮಾಡ್ತಾಯಿದ್ದೆವು. ಆದರೆ ಇವತ್ತು ಏನು ಅವರಿಗೆ ಗುಪ್ತಚರ ಇಲಾಖೆ ಇನ್ನೊಂದು ಏನು ಗೊತ್ತಿಲ್ಲ, ಅಲ್ಪಸಂಖ್ಯಾತರನ್ನೇ ಬಿಟ್ಟು ನಮ್ಮ ಶಿವಣ್ಣಗೌಡರ ರಾಮಪ್ಪ ಅಂತ ಹೇಳಿ ಕ್ಯಾನೋ ಅರವತ್ತೆಂಟು ವರ್ಷ ಭಾಳ ವರ್ಷದಿಂದ ಪಕ್ಷದ ಒಬ್ಬ ಹಿರಿಯ ಕಾರ್ಯಕರ್ತರಿದ್ದಾರೆ. ಅವರು ಮತ್ತು ಅವರ ಸಹಪಾಠಿಗಳು ಕ್ಯಾನ್ವಾಸ್ ಮಾಡಿ ಮೇನ್ ರಸ್ತೆ, ನಾನು ಸ್ಪಾಟನ್ನು ನಿನ್ನೆ ನೋಡಿದ್ದೀನಿ, ರೋಡ್ ಸೈಡಲ್ಲಿ ನಿಂತು ಇನ್ನೊಂದು ಮನೆಗೆ ಹೋಗಲಿಕ್ಕೆ ಗೇಟ್ ಹತ್ರ ನಿಂತಿದ್ದಾರೆ. ಮೇಲ್ಗಡೆಯಿಂದ ಒಂದು ಎಸ್ ಟೀಮ್ ಕಾರಲ್ಲಿ, ಅದು ರ್ಯಾಶು ನೆಗ್ಲಿಜೆನ್ಸು ಅದು ಇದ್ದೇ ಇರ್ತದೆ. ಹೆಚ್ಚು ಕಮ್ಮಿ ಹನ್ನೊಂದು ತಿಂಗಳು ಆಗ್ತಾ ಬರ್ತಾ ಇದೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಮಾಜಿ ಎಂಎಲ್ಸಿ ಸುನಿಲ್ ಸುಬ್ರಮಣಿ, ಪಕ್ಷದ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ವಕ್ತಾರರಾದ ತಳೂರು ಕಿಶೋರ್, ಅರುಣ್ ಕುಮಾರ್, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಅನಿತಾ ಪೂವಯ್ಯ, ನಗರಾಧ್ಯಕ್ಷ ಉಮೇಶ್ ಸುಬ್ರಮಣಿ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.